ಪ್ರಿಯ ನಾಯಕರಿಗೆ, ಕರ್ನಾಟಕ ನಾಯಕರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಹೃದಯವಂತ ಈಶ್ವರ್ ಖಂಡ್ರೆ ಅವರಿಗೆ.
ಔರಾದ ಪಟ್ಟಣ ಪಂಚಾಯಿತಿಯನ್ನು ಪುರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಿದ್ದಕ್ಕಾಗಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಅರಣ್ಯ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ ಅವರಿಗೆ ಡಾಕ್ಟರ್ ಭೀಮಸೇನ್ ರಾವ್ ಸಿಂಧೆ ಅವರ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು.
ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರಿಗೆ. ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಶ್ರೀ ಸಾಹೇಬರು ಔರಾದಕ್ಕೆ ಬಂದು ಪ್ರಚಾರದಲ್ಲಿ ಈ ಔರಾದ್ ಮುನ್ಸಿಪಾಲ್ ಇದು ಪಟ್ಟಣ ಪಂಚಾಯತಿ ಮುನ್ಸಿಪಾಲಿಟಿ ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ಆ ಪ್ರಕಾರ ಅದು ಈಡೇರಿಸಿದರೆ ಹಾಗೆ ನಾವೆಲ್ಲ ಬಂದು ಎಲ್ಲ ಸದಸ್ಯರು ಬಂದು ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಸಾಹೇಬರ ಆಶೀರ್ವಾದ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಾನು ದೇವರಲ್ಲಿ ಬಿಡ್ಕೊಡ್ತೀನಿ.
ಜೈ.
ಈಶ್ವರ್ ಖಂಡ್ರೆ ಅವರಿಗೆ.
ಬೀದರ್ ಜಿಲ್ಲಾ ಕೇಂದ್ರದ ಡಾಕ್ಟರ್ ಪರಮಪೂಜ್ಯ ಚನ್ನಬಸವ ಪಟ್ಟದ್ದೇವರು ಜಿಲ್ಲಾ ರಂಗಮಂದಿರದಲ್ಲಿ ಇಂದು ನಾಟ್ಯಶ್ರೀ ನೃತ್ಯಾಲಯದಿಂದ ನೃತ್ಯೋತ್ಸವ, ದಸರಾ ಹಾಸ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಪ್ರೊಫೆಸರ್ ಕೃಷ್ಣೇಗೌಡ ಅವರು ಆಗಮಿಸಿ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ನಾಟ್ಯಶ್ರೀ ನೃತ್ಯಾಲಯದಿಂದ ಶ್ರೀಮತಿ ರಾಣಿ ಸತ್ಯಮೂರ್ತಿ ಅವರ ನಿರ್ದೇಶನದಲ್ಲಿ ಮಕ್ಕಳು ಭರತನಾಟ್ಯ, ಜಾನಪದ ನೃತ್ಯ, ವಿಶೇಷ ನೃತ್ಯ ರೂಪಕಗಳನ್ನು ಪ್ರದರ್ಶನ ಮಾಡಿ ಜನಮನ ಸೂರೆಗೊಳಿಸಿದರು. ಅಲ್ಲಿ ಇರ್ತಕ್ಕಂಥ ರಂಗಮಂದಿರದಲ್ಲಿನ ಮಕ್ಕಳ ಪಾಲಕರು, ಬೀದರ್ ನಗರದ ಗಣ್ಯರುಗಳು, ಅಧಿಕಾರಿಗಳು, ಕನ್ನಡ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು, ಕನ್ನಡಿಗರು, ನಾಟ್ಯಶ್ರೀ ನೃತ್ಯಾಲಯದ ಮಕ್ಕಳು, ನಾಟ್ಯಶ್ರೀ ನೃತ್ಯಾಲಯದ ಎಲ್ಲ ಸದಸ್ಯರುಗಳು, ಕಾರ್ಯಕರ್ತರುಗಳು, ಹೋಟೆಲ್ ಉಡುಪಿ ಸಿದ್ಧಿವಿನಾಯಕ್, ಹೋಟೆಲ್ ಉಡುಪಿ ಕೃಷ್ಣಮೂರ್ತಿ ದರ್ಶಿನಿ, ಹೋಟೆಲ್ ಉಡುಪಿ ದರ್ಶಿನಿ ಮಾಲೀಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. K Satyamurthy, K Kiran Gurumurthy, K Ravi Ramamurthy, K Raghavendra Murthy ಅವರ ಸಹೋದರಗಳು, ಅವರ ಪರಿವಾರದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
भारत माता की! बोलो भारत माता की! बोलो भारत माता की! वंदे वंदे वंदे! बोलो भारत।